ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ kalaburgiಯ ಗೀತಾನಗರದಲ್ಲಿರುವ ಅಮೃತ ಸರೋವರದಲ್ಲಿ ರವಿವಾರ ಬೆಳಗ್ಗೆ ರಾಜಯೋಗ ಫೌಂಡೇಶನ್ ವತಿಯಿಂದ ಮಾಧ್ಯಮ ವಿಭಾಗದಿಂದ ಆಧುನಿಕ ಮಾಧ್ಯಮದ ವಿವಿಧ ವಿಭಾಗಗಳಾದ ಮುದ್ರಣ ಮಾಧ್ಯಮ, ದೃಶ್ಯ ಮಾಧ್ಯಮ, ಸಾಮಾಜಿಕ ಮಾಧ್ಯಮದ ಬಗ್ಗೆ ವಿಶೇಷ ಉಪನ್ಯಾಸ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜಯೋಗಿನಿ ಬಿಕೆ ವಿಜಯದೀದಿ ಹೇಳಿದರು. ಈ ಕುರಿತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಪ್ರಥಮ ಬಾರಿಗೆ kalaburgiಯಲ್ಲಿ ಮಾಧ್ಯಮದವರಿಗಾಗಿ ಈ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿದ್ದು, ಮಾಧ್ಯಮ ವಿಭಾಗದ ರಾಷ್ಟ್ರೀಯ ಸಂಚಾಲಕರಾದ ಶಾಂತನು ಭಾಯ್ ಮತ್ತು ಮಂಜು ಬೆಹೆಂಜಿ, ಸರಳ ಬೆಹೆಂಜಿ ಅವರು ಮಾಧ್ಯಮದ ಆಧುನಿಕ ಆಯಾಮಗಳ ಬಗ್ಗೆ ವಿಚಾರ ಮಂಡನೆ ಮಾಡಲಿದ್ದಾರೆ ಎಂದು ತಿಳಿಸಿದರು. ಈ ವಿಚಾರ ಸಂಕಿರಣ ಜೂನ್ 15ರ ರವಿವಾರ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಜರುಗಲಿದ್ದು, ಮಾಧ್ಯಮದ ಪ್ರತಿನಿಧಿಗಳು, ಮಾಧ್ಯಮದಲ್ಲಿ ತೊಡಗಿಸಿಕೊಂಡಿರುವವರು ಮತ್ತು ಅವರ ಕುಟುಂಬಸ್ಥರು ಭಾಗವಹಿಸಬಹುದು ಎಂದು ರಾಜಯೋಗಿನಿ ಬಿಕೆ ವಿಜಯದೀದಿ ಹೇಳಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಬಿಕೆ ಶಿವಲೀಲಾ ಸಹೋದರಿ, ಬಿಕೆ ರಾಗಿಣಿ ಸಹೋದರಿ, ಬಿಕೆ ದಾನೇಶ್ವರಿ ಸಹೋದರಿ, ಬಿಕೆ ಶರಣಬಸಪ್ಪ ಹೀರಾಬಾಯ್, ಬಿಕೆ ಉದಯ್ ಜೇವರ್ಗಿಬಾಯಿ ಸೇರಿದಂತೆ ಅನೇಕರು ಇದ್ದರು.
ವಿಶೇಷ ಇದೇ 15ನೇ ತಾರೀಕು ಭಾನುವಾರ ಬೆಳಿಗ್ಗೆ 10 ಗಂಟೆಯಿಂದ 1 ಗಂಟೆವರೆಗೆ ಒಂದು ಸೆಮಿನಾರನ್ನು ಆಯೋಜಿಸಲಾಗಿದೆ ಕೇವಲ ಪ್ರಸಾರ ಮಾಧ್ಯಮದವರಿಗೆ. It may be print media, electronic media, social media. ಯಾರೇ ಸಹೋದರರು ವಿಶೇಷ ಗುಲ್ಬರ್ಗಾ, ಯಾದಗಿರಿ, ಬೀದರ್ ಅಕ್ಕಪಕ್ಕದ ಜಿಲ್ಲೆಯವರಿಗೂ ಕೂಡ ನಿಮಂತ್ರಣ ಕೊಟ್ಟು ಕರೀಲಿಕ್ಕೆ ನಿಮ್ಮೆಲ್ಲರಿಗೆ ಕೇಳ್ಕೊಳ್ತೇವೆ. ಬೆಳಿಗ್ಗೆ 10ರಿಂದ 1 ಗಂಟೆಗೆ ನಡೆಯುವ ಸೆಷನ್ನಲ್ಲಿ ಪ್ರಪ್ರಥಮವಾಗಿ ಉದ್ಘಾಟನೆ ಸತ್ರ ಇರ್ತದೆ. ನಂತರ ನುರಿತವರಿಂದ ಈ ಫೀಲ್ಡಲ್ಲಿ ಯಾರು ಎಕ್ಸ್ಪರ್ಟ್ ಇದ್ದಾರೆ, ಮೌಂಟ್ ಆಬುವಿನಿಂದ ರಾಜಯೋಗಿ ಬ್ರಹ್ಮಕುಮಾರ್ ಶಂತನುಭಾಯಿ ಬರ್ತಿದ್ದಾರೆ. He is national coordinator for media wing. Brahmakumari Sarla Behenji, vice chairperson, media wing, ಹೈದರಾಬಾದಿಂದ ಬರ್ತಿದ್ದಾರೆ. ರಾಜಯೋಗಿನಿ ಬ್ರಹ್ಮಕುಮಾರಿ ಮಂಜು ಬೆಹನ್ ವಿಲಾಸ್ಪುರ್ ಮಧ್ಯಪ್ರದೇಶದಿಂದ ಬರ್ತಿದ್ದಾರೆ.
ತಾವೆಲ್ಲ ಪ್ರಸಾರ ಮಾಧ್ಯಮದವರು ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡಿಕೊಳ್ಳಿಕ್ಕೆ ನಿಮಗೆ ಬರುವಂತಹ ಒಂದು ಕ್ಲಿಷ್ಟದ ಮಾರ್ಗ, ನಿಮಗೆ ಬರುವಂಥ ಅಡ್ಡಿ ಆತಂಕಗಳು, ಅವುಗಳ ಮಧ್ಯವೂ ಕೂಡ ಸತ್ಯತೆಯನ್ನು ಸಮಾಜಕ್ಕೆ ಎತ್ತಿ ಕೊಡುವಂತಹ ಕಾರ್ಯ ನಿಮ್ಮಿಂದ ಹೇಗಾಗಬೇಕು, ಆ ಕುರಿತು ವಿಶೇಷ ಮಾರ್ಗದರ್ಶನ ತ್ರಿಮೂರ್ತಿಗಳು ನೀಡಲಿದ್ದಾರೆ ಅವತ್ತು. ಆ ಕಾರ್ಯಕ್ರಮದ ನಂತರ ತಮ್ಮೆಲ್ಲರಿಗೆ ಪ್ರಿಯವಾದಂಥ ಬ್ರಹ್ಮಭೋಜನ ವಿಶೇಷ ಪ್ರಸಾದ ಇದೆ. ಅದನ್ನು 1 ಗಂಟೆಗೆ ಸ್ವೀಕಾರ ಮಾಡಿ ತಾವು ಹೋಗಬೇಕು. ತಮ್ಮ ಪರಿವಾರದವರು ಕೂಡ ಆಸಕ್ತಿ ವಹಿಸಿದ್ರೆ, ತಮ್ಮ ಪತ್ನಿ ಅಥವಾ ಮಕ್ಕಳು 18 ವರ್ಷಕ್ಕೆ ಮೇಲ್ಪಟ್ಟವರಿದ್ದರೆ, ಅದರಲ್ಲಿ ಅಭಿರುಚಿ ಉಳ್ಳವರಿದ್ದರೆ ಅವರನ್ನು ಕರೆತನ್ನಿ. ಪರಿವಾರದ ಕಲ್ಯಾಣವೂ ಕೂಡ ಈ ಸಂಸ್ಥೆಯ ಗುರಿ ಉದ್ದೇಶ ಆಗಿದೆ. ಅದು ಅಮೃತ ಸರೋವರದಲ್ಲಿ ಇಡಲಾಗಿದೆ. 10ರಿಂದ ಮಧ್ಯಾಹ್ನ 1 ಗಂಟೆ, ಆಮೇಲೆ ಬ್ರಹ್ಮಭೋಜನ, ಒಂದು ಸಣ್ಣ ಈಶ್ವರಿಯ ಕಾಣಿಕೆಯೊಂದಿಗೆ ಆ ಕಾರ್ಯಕ್ರಮ ಸಮಾಪ್ತಿಯಾಗತ್ತೆ. ತಮ್ಮ ಪ್ರಶ್ನೆ ಉತ್ತರಗಳು ಅಮೃತ ಸರೋವರ ಗೀತಾನಗರ. ಇಲ್ಲಿ ಸ್ವಲ್ಪ ಪಾರ್ಕಿಂಗ್ ಪ್ರಾಬ್ಲಮ್ ಇದೆ ನಮಗೆ. ಎಲ್ಲರೂ ವೆಹಿಕಲ್ ಪಾರ್ಕ್ ಮಾಡುವಷ್ಟು ಜಾಗ ಇಲ್ಲದೆ ಇರೋ ಕಾರಣ ಅಲ್ಲಿ ಒಂದು ಪ್ರಾಕೃತಿಕ ಸೌಂದರ್ಯ, ಅಲ್ಲಿಯ ವಾತಾವರಣದ ಲಾಭ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು.
ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, Kalaburgi. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.